Hey everyone, welcome back to my vlog. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಕೂಡ ಭಾವಿಸ್ತಾ ಇವತ್ತಿನೊಂದು ಬ್ಯೂಟಿಫುಲ್ ವ್ಲಾಗ್ನ ಶುರು ಮಾಡೋಣ. ಸೊ ಬ್ಯೂಟಿಫುಲ್ ವ್ಲಾಗಲ್ಲಿ ಫುಲ್ ಕ್ಲೀನಿಂಗ್ ಪ್ರಾಸೆಸ್ ಇರುತ್ತೆ. Because ನಾನಂತೂ ಯುಗಾದಿ ಹಬ್ಬಕ್ಕೂ ಕೂಡ ನಾನು ಮನೆ ಕ್ಲೀನ್ ಮಾಡಲಿಲ್ಲ. ಅದಾದಮೇಲೆ ಒಂದು 15 ಡೇಸ್ಗೆ ನಮ್ಮದು ಮನೆ ದೇವ್ರ ಜಾತ್ರೆ ಕೂಡ ಬಂತು. ಆವಾಗಲೂ ಕೂಡ ನಾನು ಕ್ಲೀನ್ ಮಾಡಿಲ್ಲ. Because almost ನಾನು ಎಷ್ಟಾಗುತ್ತೆ ಅಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀನಿ. ಸೊ ಡೀಪ್ ಕ್ಲೀನ್ ಅಂತ ನಾನೇನು ಮಾಡಲಿಲ್ಲ, ಸಿಂಪಲಾಗಿ ಮೇಲ್ ಮೇಲ್ ಮಾತ್ರ ಕ್ಲೀನ್ ಮಾಡಿಕೊಂಡು ಹಬ್ಬಗಳನ್ನ ಮಾಡಿ ಆಚರಿಸಿದ್ದಾಯಿತು. ಕಾರಣ ಇಷ್ಟೇ, ನಾನು ಊರಿಗೆ 2 ಸರಿ ಹೋಗಿ ಬರಬೇಕಾಯ್ತು. ಒಂದು 10-15 ಡೇಸಲ್ಲಿ ನಾನು 2 ಟೈಮ್ಸ್ ಊರಿಗೆ ಹೋಗಿ ಬರಬೇಕಾಯ್ತು. ಸೊ ಒಂದು ಸರಿಗೆ ಹೋದರೆ ನಾವು 4-5 ಡೇಸ್ ಅಲ್ಲೇ ಸ್ಟೇ ಆಗ್ತಿದ್ವಿ. ಸೊ ಹಾಗಾಗಿ ಆಲ್ಮೋಸ್ಟ್ ಒಂದು 10 ಡೇಸ್ ಏನೋ ನಾವು ಅಲ್ಲೇ ಸ್ಟೇ ಮಾಡೋ ಥರ ಆಗೋಯ್ತು. ಸೊ ಹಾಗಾಗಿ ನಾನು ಯಾವುದೇ ಥರ ಮನೆ ಕ್ಲೀನಿಂಗ್ ಬೇಡ, ಯಾಕಂದರೆ 4-5 ದಿನಗಟ್ಟಲೆ ನಾವು ಮನೇನ ಬಿಟ್ಬಿಟ್ಟು ಹಾಗೆ ಹೋದರೆ ಸೊ ಎಲ್ಲ ಧೂಳಾಗುತ್ತಲ್ವ. ಸೊ ಯಾಕೆ ಸುಮ್ಮನೆ ಡಬಲ್ ಡಬಲ್ ಕ್ಲೀನಿಂಗ್ ಪ್ರೊಸೆಸ್ಸು, ಆಲ್ಮೋಸ್ಟ್ ಮನೆ ಕ್ಲೀನಾಗಿ ಇರುತ್ತೆ. ಯೂಶ್ವಲಾಗಿ ಎಷ್ಟು ಬೇಕೋ ಅಷ್ಟಂತೂ ಕೆಲಸ ಮಾಡ್ಕೊಂಡಿರ್ತೀನಿ. ಸೊ ಹಾಗಾಗಿ ಡೀಪ್ ಕ್ಲೀನ್ ಅಂತ ನಾನು ಏನು ಸ್ಟಾರ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಊರಿಂದೆಲ್ಲ ಹೋಗಿ ಬಂದು ಊರಿಗೆ ಹೋಗಿ ಬರೋ ಅಂಥ ಕಾರ್ಯಕ್ರಮಗಳೆಲ್ಲ ಮುಗಿಲಿ, ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗೋದೆ. ಸೊ ಈಗ ನೋಡಿದ್ರೆ ಒಟ್ರಾಶಿ ಫುಲ್ಲು ಕೆಲಸ ಜಾಸ್ತಿ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಕ್ಲೀನಿಂಗ್ ಮಾಡ್ಕೊಳ್ಳೋದಿದೆ. ಈ ಸರಿ ಅಂತೂ ಒಂದು 4-5 ಡೇಸ್ ಊರಿಗೆ ಹೋದ್ವಿ. ಸೊ ಹಾಗಾಗಿ ತುಂಬ ಕೆಲಸ ಪೆಂಡಿಂಗ್ ಆಗಿಬಿಟ್ಟಿದೆ. ಇನ್ನೊಂದು 10 ಡೇಸ್ ಅಲ್ವಾ, ಕಳೆದ್ಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ ಹೀಗೆ ಬಿಟ್ಟು ಬಿಟ್ಟು ಜಾಸ್ತಿ ಕೆಲಸ ಆಗಿದೆ. ಸೊ ಹಾಗಾಗಿ ಇವತ್ತು ಎಲ್ಲ ಕ್ಲೀನಿಂಗ್ ಮಾಡಬೇಕು. ಬಟ್ ಇವತ್ತು ಮಾಡಲ್ಲ, ನಾಳೆಯಿಂದ ಸ್ಟಾರ್ಟ್ ಮಾಡ್ಕೋತೀನಿ. ಇವತ್ತು ಮಂಗಳವಾರ, ನಾವು ಇವತ್ತು ಬೆಳಗ್ಗೆ ತಾನೇ ಊರಿಂದ ಬಂದಿದ್ದೀವಿ. ಸೊ ಇವತ್ತೇನು ಕೆಲಸ ಕ್ಲೀನಿಂಗ್ ಪ್ರಾಸೆಸ್ ಏನು ಮಾಡಲ್ಲ. ಯೂಶ್ವಲಿ ನಾನು ಶುಕ್ರವಾರ ಮಂಗಳವಾರ ಮನೆ ಕ್ಲೀನ್ ಮಾಡಲ್ಲ. ಸೊ ಹಾಗಾಗಿ ಬಟ್ ಇವತ್ತು ನಾನು ಗಣಪತಿ ಪೂಜೆ ಏನೇ ಮಾಡ್ತಾ ಇದ್ನಲ್ವ, ಸೊ ಅದನ್ನು ಮಾಡಲೇಬೇಕು ಸಂಜೆ ಮಾಮೂಲಿಯಾಗಿ. ಇವತ್ತು ಬಂದ್ಬಿಟ್ಟು 19ನೇ ವಾರದ ಪೂಜೆ ಇದೆ. ಸೊ ಹಾಗಾಗಿ ಇವಾಗ ಬಂದು ಊರಿಂದ ಎಲ್ಲ ಬಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ಕೊಂಡ್ವಿ. ಈಗಿನ್ನ ಎಲ್ಲ ಸ್ವಲ್ಪ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಸಂಜೆಗೆ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೊಂದು ಹೋಗಿ ಬಂದ್ಬಿಡ್ತೀವಿ. ಆಮೇಲೆ ರಾತ್ರಿಗೆ ಸ್ವಲ್ಪ ಏನಾದರೂ ಅಡುಗೆ ಮಾಡ್ಕೊಂಡು ತಿನ್ಕೊಂಡ್ರೆ ಇನ್ನು ನಾಳೆ ಬೆಳಗ್ಗೆಯಿಂದ ಅಂತೂ ಕಂಪ್ಲೀಟ್ ಕ್ಲೀನಿಂಗ್ ಪ್ರಾಸೆಸ್ ಸ್ಟಾರ್ಟ್ ಮಾಡ್ತೀನಿ. ಯಾಕಂತ ಹೇಳಿದ್ರೆ ತುಂಬಾ ಡೀಪ್ ಕ್ಲೀನ್ ಮಾಡಬೇಕಾಗಿದೆ ಮನೇನ.
ನನಗೂ ಕೂಡ ಅದೊಂಥರ ಕ್ಲೀನ್ ಮಾಡಿಲ್ಲ ಕ್ಲೀನ್ ಮಾಡಿಲ್ಲ ಹಬ್ಬಗಳಿಗೆ ಅನ್ನೋದೊಂದು ಮನಸ್ಸಲ್ಲಿ ಹಾಗೆ ಇದೆ. ನಾವು ಬೆಂಗಳೂರಲ್ಲಿರೋದ್ರಿಂದ ಹಬ್ಬಗಳಿಗೆ ಊರುಗಳಿಗೆ ಹೋಗಲೇಬೇಕಾಗುತ್ತೆ. ಸೊ ಇಲ್ಲೂ ಕ್ಲೀನ್ ಮಾಡಿ ಅಲ್ಲೂ ಮಾಡಿಕೊಂಡು ಅದ್ರ ಜೊತೆಗೆ ನಾವು ಹೋದರೆ ಒಂದು 4-5 ದಿನ ಹೋಗೋದ್ರಿಂದ ಮತ್ತೆ ಬಂದು ಮತ್ತೆ ಕ್ಲೀನ್ ಮಾಡೋವಂಥ ಪ್ರಾಸೆಸ್ಸೇ ಆಗುತ್ತೆ. ಸೊ ಹಾಗಾಗಿ ಪದೇ ಪದೇ ಅದೇ ಕೆಲಸಗಳನ್ನೇ ಮಾಡೋಕ್ಕೆ ಬೋರ್ ನನಗೆ. ಹಾಗಾಗಿ ಊರಿಗೆಲ್ಲ ಹೋಗಿ ಬರೋದು ಮುಗಿದ್ಬಿಡ್ಲಿ, ಆಮೇಲೆ ಮಾಡ್ಕೊಳ್ಳೋಣ ಅಂತ ಬಿಟ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ನಾಳೆಯಿಂದ ಕ್ಲೀನಿಂಗ್ ಪ್ರಾಸೆಸ್ ಸ್ಟಾರ್ಟ್ ಮಾಡಬೇಕು. ಇನ್ನು ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಆ್ಯಸ್ ಯೂಶುವಲ್ ಆಗಿ ಸಿಂಪಲ್ ವ್ಲಾಗ್ನ ನಾನು ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಹೊಸದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋಸ್ ಇವತ್ತಿನವರೆಗೂ ನೀವು ನೋಡಿಲ್ಲ, ಇವತ್ತೇ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆಯೇ ಅಕ್ಷಯ ತೃತೀಯದ ಸಂಬಂಧಪಟ್ಟಿದ್ದಂಥ ವೀಡಿಯೋಗೆ ತುಂಬ ಜನ ರೆಸ್ಪಾನ್ಸ್ ಚೆನ್ನಾಗಿ ಕೊಟ್ಟಿದ್ದೀರಾ. ಹಾಗೆ ನನ್ನ ಫ್ರೆಂಡ್ಸ್ ಕಡೆಯಿಂದ ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ ಇತ್ತು. ಸೊ ಹಾಗಾಗಿ ಆಯಿತು ಅದನ್ನು ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಆ್ಯಂಡ್ ಹಾಗೆಯೇ ಅಕ್ಷಯ ತೃತೀಯ ಪೂಜೆ ವಿಡಿಯೋನು ಕೂಡ ತುಂಬ ಜನ ಕೇಳ್ತಿದ್ದೀರಾ. ಖಂಡಿತವಾಗ್ಲೂ ನಾನು ಶೇರ್ ಮಾಡ್ಕೊಡ್ತೀನಿ. ಬಟ್ ನಂಗೊಂದು ಸ್ವಲ್ಪ ಟೈಮ್ ಬೇಕು, ಊರಿಗೆಲ್ಲ ಹೋಗಿ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ನನಗೂ ಸುಸ್ತಾಗಿದೆ, ಲಾಂಗ್ ಜರ್ನಿ ಆಗಿದೆ. ಹಾಗಾಗಿ ಅಷ್ಟೇ ಮುಂದೆ ಬರುವಂಥ ವ್ಲಾಗ್ಸಲ್ಲಿ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ಕೊಡ್ತೀನಿ. ಸೊ ಅದೇ ಥರ ಪೂಜೆ ಮಾಡಿ ಅಕ್ಷಯ ತೃತೀಯದ ಒಂದು ಬ್ಲೆಸ್ಸಿಂಗ್ಸ್ ಏನಿದೆ ತುಂಬಾ ಒಂದು ಅಕ್ಷಯವಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಅವತ್ತಿನ ದಿನ ನಾವು ಎಷ್ಟು ಪಾಸಿಟಿವ್ ಆಗಿರ್ತೀನಿ, ಅವತ್ತಿನ ದಿನ ನಾವು ಏನೆಲ್ಲ ಶುಭ ಕಾರ್ಯಗಳನ್ನು ಮನೇಲಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಅಷ್ಟಾದರೂ ಮಾಡ್ಕೊಳ್ಳಿ. ಹೇಳ್ಕೊಡೋ ಅಂಥ ಪೂಜೆನ ತುಂಬ ಸಿಂಪಲ್ ಪೂಜೆ, ಅದಕ್ಕೇನು ತುಂಬ ಖರ್ಚಾಗಲ್ಲ. ಸೊ ಆ ಪೂಜೆನೂ ಕೂಡ ನಾನು ಹೇಳ್ಕೊಡ್ತೀನಿ, ಅದೇ ಥರ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗತ್ತೆ. ಸೊ ಬನ್ನಿ ಇವತ್ತಿನ ವ್ಲಾಗ್ ಅಂದರೆ ಮಂಗಳವಾರದ ವ್ಲಾಗ್ ಏನೇನೆಲ್ಲ ಆಗುತ್ತೆ ನೋಡೋಣ. ಇವಾಗ ರೆಡಿನಾ? A for,
Ball.
A for,
Cat.
A for, A for, A for ಏನು?
Apple.
B for,
Ball.
C for, D for,
Cat. Dog.
E for,
Elephant.
F for,
Fish.
G for,
Egg.
G for, struck ಆಗ್ಬೇಡ. G for, G for ಏನು?
Christmas.
G, G for gun.
Run.
ಇಲ್ಲಿ ಕೇಳಿಸ್ಕೊ first. H for, H for,
Egg.
I for,
Ice cream.
J for,
Kite.
J for, J for ice, I for ice cream, J for
Egg.
jug, K for,
Dog.
Kite.
ನೀಟಾಗಿ ಕೂಚೋ. K for?
Kite.
L for?
Lion.
M for?
Tiger.
M.
ಏ ಮಾ, ಟೈಗರ್ ಇದು.
M for M, M. Mango.
Mango.
N for?
Nest.
O for?
All.
ನೀಟಾಗಿ ಹೇಳ್ಬೇಕು.
Huh?
O for?
All. All.
P for?
Parrot.
Q for?
Kiwi.
R for?
Love.
R for rabbit.
Rabbit.
S for?
Pineapple.
S, S. Sun.
Sun.
T for?
Tiger.
ನೀಟಾಗಿ ಹೇಳು. T for?
Van.
T.
Van.
T for ಏನು?
Pencil.
ಕೋಪ ತರಿಸ್ಬೇಡ, ಬೇಗ ಬೇಗ ಹೇಳು. T for?
Lion.
T for Bujji.
Huh?
T, T for.
Oh no!
ಏನದು? ಹಾ, ಏನದು?
ಅಂಬ.
ಅಂಬ ಹಿಂಗ್ ಬರುತ್ತಾ? ಟಿ ಫಾರ್ ಏನು? Tiger.
Tiger.
Wow!
You for?
Umbrella.
V for?
Zebra.
V, V for?
Van.
W for?
What?
X for?
Pineapple.
Z for?
Zebra.
ಉಫ್, ಸುಸ್ತಾಗೋಯ್ತು ನನಗೇನೆ.
Huh.
Super. ಆದರೂ ಒಂದೊಂದು ಮಿಸ್ ಮಾಡ್ತಿದ್ಯಾ ಮಧ್ಯದಲ್ಲಿ, ನೆನ್ಪಿಟ್ಕೋಬೇಕು ಅವೆಲ್ಲ, ಓಕೆನಾ?
ಏನ್ ಕೂಡ್ಲೆ?
ಹಾ?
ಏನ್ ಕೂಡ್ಲಮ್ಮ?
ನೀನು ಒಂದೊಂದು ಮಿಸ್ ಮಾಡ್ತಿದ್ಯಾ ಮಧ್ಯದಲ್ಲಿ, ಮರ್ತೋಗಿದ್ಯಾ ನೀನು ಅವೆಲ್ಲ.
ಇದಮ್ಮ?
ಅದಾಯ್ತು, ಅದ್ ನಾಲ್ಕು ಬುಕ್ಸು ಆಯ್ತು ಬಂಗಾರಿ.
ಇದ ಹೇಳಿಲ್ವಾ?
ಹೇಳಿದೀಯಲ್ಲ.
ಇದು
ಅದಾಯಿತು ಬಂಗಾರಿ. ಯಾವುದು ಹಿಂದಿನಾ? ಹಿಂದಿ ಹೇಳ್ಕೊಟ್ಟಿಲ್ಲ ನಿನಗಿನ್ನು, ಇಂಗ್ಲೀಷಲ್ಲಿ ಮಾತ್ರ ಹೇಳ್ಕೊಟ್ಟಿರೋದೀಗ. ಹಿಂದಿ ಇನ್ನೂ ಹೇಳ್ಕೊಟ್ಟಿಲ್ಲ, ಓಕೆನಾ? ನೀನು ಓದ್ಕೊಂಡೆ ಅಲ್ವಾ ಈಗ? ಓದ್ಕೊಂಡಿದ ತಕ್ಷಣ ನಿನ್ನ ಬುಕ್ಸ್ನೆಲ್ಲ ನೀಟಾಗಿ ನಿನ್ನ ಬ್ಯಾಗಲ್ಲಿ ಪ್ಯಾಕ್ ಮಾಡಿ ಇಡಬೇಕು, ಓಕೆನಾ? ಇಲ್ಲಿ ಹಿಡಿಯಲ್ಲ ಬುಕ್ಸ್ ಅದೆಲ್ಲ, ಇಲ್ಲಿಡು, ಈ ಜಿಪ್ಪೊಳಗೆ ಹಾಕು. ನೀಟಾಗಿ ಇಡಬೇಕು, ಒಂದೊಂದೇ ಬುಕ್ಸ್ನ ನೀಟಾಗಿಡು. ಎಲ್ಲಂದ್ರಲ್ಲಿ ಬುಕ್ಸ್ನೆಲ್ಲ ಬಿಸಾಡಬಾರ್ದು, ಓಕೆನಾ? ಓದ್ಕೊಂಡಾದ್ಮೇಲೆ ನೀಟಾಗಿ ಬ್ಯಾಗಲ್ಲಿ ಹಾಕಿ ಎತ್ತಿಟ್ಕೋಬೇಕು. ನೀಟಾಗಿ ಜಿಪ್ ಲಾಕ್ ಮಾಡು. ಎತ್ತಿಡು. ಆಯ್ತಾ? ಸ್ವಲ್ಪ ನೀರು ಕುಡಿ ತಗೋ. ಇವಾಗ ಸ್ವಲ್ಪ ಹೊತ್ತು ಟಿವಿ ನೋಡು, ಓಕೆನಾ? ಏನಾದರೂ ಸ್ನ್ಯಾಕ್ಸ್ ಕೊಡ್ತೀನಿ. ಏನು?
ಕುರ್ಕರೆ.
ಆಯಿತು, ಕೊಡ್ತೀನಿ. ಸ್ವಲ್ಪ ಹೊತ್ತು ಇವಾಗ ಟಿವಿ ನೋಡು, ಆಮೇಲೆ ನಿನಗೆ ತಾಚಿ ಮಾಡಿಸ್ತೀನಿ, ಸರಿನಾ?
ಬೇಡಮ್ಮ, ಕುಂಕಲ್ ಕೊಡು.
ಆಯಿತು.
ಬೇಡ, ನನಗೆ ಕುಂಕಲ್ ಕೊಡು.
ಏನು?
ಆದ್ರೆ ನಾನು ಸ್ವಲ್ಪ ಇಂದ್ರನಿಗೂ ಕೊಡುತ್ತೇನೆ, ಸ್ವಲ್ಪ ಚಿಕ್ಕದಾಗಿ. ಒಂದು ಇಂದ್ರನಿಗೆ, ಒಂದು ನನಗೆ.
ಸೊ ತುಂಬ ಜನ ಇಷ್ಟನ್ನು ಯಾಕೆ ವೀಡಿಯೋಸಲ್ಲಿ ವ್ಲಾಗ್ಸಲ್ಲೆಲ್ಲ ತೋರಿಸಲ್ಲ ಅಂತ ಹೇಳಿ ಕೇಳ್ತಾ ಇದ್ರಿ. ಅಂದರೆ ಅವಳ ಹತ್ರ ಮಾತಾಡ್ಸಲ್ಲ ಅಂತ ಕೇಳ್ತಾ ಇರ್ತಿದ್ರಿ. ನಾನೇನೆ ಬೇಡ ಅಂತ ಹೇಳಿ ಅವಳನ್ನ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ವ್ಲಾಗ್ ಮಾಡುವಾಗೆಲ್ಲ. ಸುಮ್ಮನೆ ಬೇಡ, ಏನೇನೋ ಕಮೆಂಟ್ಸ್ಗಳು ಬರುತ್ತೆ, ಓ ಮಕ್ಕಳನ್ನ ಮುಂದೆ ಇಟ್ಕೊಂಡು ವೀಡಿಯೋ ಮಾಡ್ತೀರಾ ಅಂತೆಲ್ಲ. ಸೊ ಬೇಡ ಅಂತ ಹೇಳ್ಬಿಟ್ಟು ನಾನು ತೋರ್ಸಕ್ಕೆ ಹೋಗಲ್ಲ ಜಾಸ್ತಿ. ಬಟ್ ಹೀಗೆ ಎಲ್ಲಾದರೂ ಆಚೆ ಕಡೆ ಹೋದಾಗ ಮಾತಾಡ್ಸೋದೆಲ್ಲ ತೋರಿಸಿರ್ತೀನಿ. ಬಟ್ ಮನೇಲಿ ನಾನು ವ್ಲಾಗ್ ಮಾಡುವಾಗ ಆಲ್ಮೋಸ್ಟ್ ಅವಳು ಮಲಗಿದಾಗ ನಾನು ವ್ಲಾಗ್ ಶೂಟ್ ಮಾಡ್ಕೊಂಡಿರ್ತೀನಿ. ಕೆಲವೊಂದು ಇನ್ನು ಬೆಳಗ್ಗೆ ರೊಟೀನ್ ಎಲ್ಲ ಅವಳು ಮಲಗಿರ್ತಾಳೆ ಆ ಟೈಮಲ್ಲಿ ನಾನು ಬೆಳಗ್ಗೆ ಟೈಮ್ ಶೂಟ್ ಮಾಡ್ಕೊಳ್ಳುವಾಗ. ಸೊ ಈ ರೀತಿಯಾಗಿ ನನಗೆ ಬೇಡ ಅಂತ ಅನಿಸಿತ್ತು, ಸ್ವಲ್ಪ ದಿನ ಅವಳನ್ನ ತೋರಿಸೋದೇ ಬೇಡ ಅಂತ ಅನಿಸ್ತಾ ಇತ್ತು. ಮಧ್ಯದಲ್ಲಿ ಏನಾದರೂ ದೃಷ್ಟಿಯಾಗಿ ಫುಲ್ಲು ಹುಷಾರು ತಪ್ತಾ ಇದ್ಲು, ಅವಾಗೆಲ್ಲ ಮನೇಲಿ ಬೈತಾ ಇರ್ತಿದ್ರು. ಸೊ ಹಾಗಾಗಿ ನಾನು ಕಂಪ್ಲೀಟ್ ಅವಳನ್ನ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೆ.
ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ, ಸೊ ಹಾಗಾಗಿ ಸರಿ ಇವಾಗ ತೋರ್ಸೋಣ, ತುಂಬ ಜನ ಕೇಳ್ತಾ ಇದ್ದೀರಾ ಪಾಪ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ ವೀಡಿಯೋಸ್ನ. ಇನ್ನು ಅವಳಿಗೆ ಸ್ವಲ್ಪ ಎಲ್ಲ ಓದಿಸಿ, ಅಂದರೆ ಸ್ವಲ್ಪ ಬೇಸಿಕ್ ಮನೇಲೇ ಹೇಳ್ಕೊಡ್ತಾ ಇರ್ತೀನಿ. ಸೊ ಅದೆಲ್ಲ ಆಯಿತು. ಇನ್ನು ಅವಳು ಆಟ ಆಡ್ಕೊತಾ ಇರ್ತಾಳೆ, ಈ ಥರ ಗೇಮ್ಸ್ದು ಮನೇಲೇ ಏನಾದರೂ ಆಟ ಆಡ್ಕೊತಾ ಇರ್ತಾಳೆ.
ಸೊ ಆಲ್ಮೋಸ್ಟ್ ಕ್ಲೀನಿಂಗ್ ಎಲ್ಲ ಆಯಿತು. ಬೇಸಿಕ್ಕಾಗಿ ಎಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಸ್ನಾನ ಮಾಡಿಕೊಂಡೆ ನಾವು.
ಸೊ ಇವಾಗ ಅವಳು ನಂಗೆ ವ್ಲಾಗ್ ಮಾಡೋಕ್ಕೆ ಬಿಡಲ್ಲ, ಕ್ಯಾಮ್ರಾ ಹಿಡ್ಕೊಂಡ್ರೆ ಅವಳಿಗೆ ಗೊತ್ತಾಗುತ್ತೆ ಏನಾದ್ರು ಒಂದು ಡಿಸ್ಟರ್ಬ್ ಮಾಡಬೇಕಂತ. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸಗಳೆಲ್ಲ ಮುಗೀತು ಬೇಸಿಕ್ಕಾಗಿ. ಬೆಳಗ್ಗೆ ಕೂಡ ನಾವು ಬೆಳಗ್ಗೆ ಹೊರಡ್ತಾ ಅಂದರೆ 4:30 5 ಗಂಟೆಗೆ ನಾವು ಊರಿಂದ ಹೊರಟಿದ್ದು. ಸೊ ಅವಾಗೇನೋ ನಾವು ಸ್ನಾನ ಮಾಡಿಕೊಂಡೇ ಗಾಡಿ ಹತ್ತೋದು, ಅದೊಂದು ಅಭ್ಯಾಸ ನಮಗೆ ಯಾವಾಗ್ಲೂ ಇದೆ. ಎಲ್ಲಾದರೂ ಹೊರಗೆ ಹೊರಟ್ರೆ ವಿತೌಟ್ ಸ್ನಾನ ಗೀನ ಮಾಡಿದೆ ಅಂತೂ ನಾವು ಗಾಡಿ ಹತ್ತಲ್ಲ. ಸೊ ಹಂಗಾಗಿ ಬೆಳಗ್ಗೆನೇ ಸ್ನಾನ ಕೂಡ ಮಾಡಿಕೊಂಡೇ ಬಂದಿದ್ವಿ. ಬಟ್ ಈ ಕೆಲಸಗಳನ್ನೆಲ್ಲ ಮಾಡಾದಮೇಲೆ ನನಗೆ ಈಗ ಇನ್ನೊಂದ್ಸರಿ ಫ್ರೆಶ್ ಅಪ್ ಆಗಲೇಬೇಕು. ಸೊ ಪಟ್ಟಂತ ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀನಿ. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬೇರೆ ಹೋಗಿ ಬರಬೇಕು. ಸೊ ನೋಡೋಣ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಬೇರೆ ಯಾವುದು ಕೆಲಸಗಳನ್ನ ನಾನು ಶೂಟ್ ಮಾಡ್ಕೊಂಡಿಲ್ಲ. ಫೋನ್ ಕಾಲ್ಸ್ ಬಂತು, ಸೊ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೆಲಸಗಳನ್ನ ಮಾಡಿಕೊಂಡು ಫಿನಿಶ್ ಅಪ್ ಮಾಡಿಕೊಂಡೆ. ಈಗ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿಬಿಡೋಣ. ಟೈಮ್ ಆಗಿದೆ ಆಲ್ರೆಡಿ 5:30 ಆಯಿತು. ಸೊ ಪೂಜೆ ಮಾಡಿ ಮುಗಿಸ್ಬಿಡೋಣ. ಆಮೇಲೆ ದೇವಸ್ಥಾನಕ್ಕೆ ಬೇರೆ ಹೋಗಿ ಬರಬೇಕಲ್ವ, ಸೊ ಹಂಗಾಗಿ ಬನ್ನಿ.
ಇನ್ನು ಇವತ್ತು ಸಂಜೆ ಮಾಡಿದೆ ಅಲ್ವಾ ಪೂಜೆನ. ಸೊ ಗಣಪತಿ ಪೂಜೆ 19ನೇ ವಾರ ಇತ್ತು ಇದು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೂ ಕೂಡ ನಾವು ಹೋಗಿ ಬೆಲ್ಲದ ಆರತಿ ಹಚ್ಬಿಟ್ಟು ಬಂದ್ವಿ. ಬಟ್ ನಾನು ಮಧ್ಯದಲ್ಲಿ ಅದೆಲ್ಲ ಏನೂ ಶೂಟ್ ಮಾಡ್ಕೊಂಡಿಲ್ಲ. ನಂದು ಮೊಬೈಲ್ ಫುಲ್ಲು ಸ್ಟೋರೇಜ್ ಫುಲ್ಲಾಗಿ ಹೋಗಿದೆ. ಸೊ ಹಾಗಾಗಿ ಯಾವ ವೀಡಿಯೋಸು ಶೂಟ್ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ನನಗೆ, ಆ ಥರ ಆಗ್ತಾಯಿತ್ತು. ಅಂದರೆ ಈ ದಾವಣಗೆರೆಗೆಲ್ಲ ಹೋಗಿ ಬಂದಿದ್ದು ಎಲ್ಲ ವೀಡಿಯೋಸ್ ಜಾಸ್ತಿ ಇತ್ತಲ್ವ, ಸೊ ಅದೆಲ್ಲ ಡಿಲೀಟ್ ಮಾಡಬೇಕಾಗಿತ್ತು, ಎಡಿಟಿಂಗ್ ಆಗಿರಲಿಲ್ಲ. ಸೊ ಹಾಗಾಗಿ ಮೊಬೈಲ್ ತುಂಬ ಹ್ಯಾಂಗ್ ಆಗ್ತಾಯಿತ್ತು, ಸ್ಟೋರೇಜ್ ಜಾಸ್ತಿ ಆಗಿ. ಸೊ ಹಾಗಾಗಿ ನಾನು ಯಾವುದನ್ನು ಶೂಟ್ ಮಾಡ್ಕೊಂಡಿಲ್ಲ. ಸೊ ಇಷ್ಟೇ ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿರುತ್ತೆ, because ಇಷ್ಟ ನೋಡಿರ್ತೀರಲ್ವ ಸುಮಾರು ದಿನದ ಮೇಲೆ. ಸೊ ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.